Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಬೇಟೆ ಮುಂದುವರೆದಿದೆ. ಒಂದು ಕಡೆ ಸೇನೆ, ಮತ್ತೊಂದು ಕಡೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಪರಿಶೀಲನೆ ನಡೆಸ್ತಾ ಇದೆ. ಜಮ್ಮು ಕಾಶ್ಮೀರದ ಹಲವು ಕಡೆ ಬೆಳ್ಳಂ ಬೆಳಗ್ಗೆನೆ SIA ದಾಳಿಯನ್ನ ಮಾಡಿದೆ. ಶ್ರೀನಗರ, ಗಂದೇರ್ಬಲ್, ಹಂದ್ವಾರದಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದೆ. ಸಕ್ರಿಯ ಭಯೋತ್ಪಾದಕರನ್ನ ಗುರಿಯಾಗಿಸಿ SIA ದಾಳಿಯನ್ನ ಮಾಡ್ತಾ ಇದೆ. ಆನ್ ಗ್ರೌಂಡ್ ವರ್ಕರ್ಸ್ ನೆಟ್ವರ್ಕ್ ಅನ್ನ ಗುರಿಯಾಗಿಸಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೇಡ್ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಕೂಡ ಉಗ್ರರ ಬೇಟೆ ಮುಂದುವರೆದಿದೆ. ಇದಾಗಲೇ ಆರಾರು ಜನರ ತಲೆ ಉರುಳಿದೆ. ಇದು ಜಂಟಿ ಕಾರ್ಯಾಚರಣೆ. ಒಂದು ಕಡೆ ಸೇನೆ ಅಖಾಡಕ್ಕಿಳಿದಿರೋದು, ಮತ್ತೊಂದು ಕಡೆಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕೂಡ ಅಖಾಡದಲ್ಲಿದೆ. ಜಮ್ಮು ಕಾಶ್ಮೀರದ ಹಲವು ಕಡೆ ಬೆಳ್ಳಂ ಬೆಳಗ್ಗೆನೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಕೆಲವು ಪ್ರದೇಶಗಳು ಶ್ರೀನಗರ, ಗಂದೇರ್ಬಲ್, ಹಂದ್ವಾರದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಕ್ರಿಯ ಭಯೋತ್ಪಾದಕರನ್ನ ಗುರಿಯಾಗಿಸಿ SIA ದಾಳಿ ಮಾಡ್ತಾ ಇದೆ. ಎಲ್ಲಾ ರೀತಿಯಾಗೂ ಕೂಡ ಸರ್ವಸನ್ನದ್ಧವಾಗಿ ಉಗ್ರರ ಬೇಟೆಗಿಳಿದಿರುವಂತ ಸೇನೆ ಹುಡುಕಿ ಹುಡುಕಿ ಹೊಡಿತಾ ಇದೆ. ಆನ್ ಗ್ರೌಂಡ್ ನೆಟ್ವರ್ಕ್ ಅನ್ನೇ ಗುರಿಯಾಗಿಸಿಕೊಂಡು ಸೇನೆ ರೇಡ್ ಮಾಡಿದೆ. ಒಂದಷ್ಟು ಜನರನ್ನ ಇದಾಗಲೇ ಸದೆಬಡದಾಗಿದೆ. ಹಾಗೆ ಅದೇ ರೀತಿಯಾಗಿ ಸಂದೇಶ ಕೂಡ ಉಗ್ರ ಪೋಷಿತ ರಾಷ್ಟ್ರಗಳಿಗೆ ಹೋಗಿದೆ. ಏನಾಗ್ತಾ ಇದೆ ಭಾರತದಲ್ಲಿ ಅನ್ನೋದನ್ನ ಗಮನಿಸ್ತಾ ಇದೆ, ಇಡೀ ವಿಶ್ವವೇ ಗಮನಿಸ್ತಾ ಇದೆ. ಉಗ್ರರ ಸಂಹಾರ ಹೇಗೆ ಆಗ್ತಾ ಇದೆ ಅಂತ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಉಗ್ರ ಸಂಹಾರದ ಸುದ್ದಿಗಳು ಬರ್ತಾನೆ ಇದೆ. ಅಷ್ಟರ ಮಟ್ಟಿಗೆ ಕಾರ್ಯಾಚರಣೆ ಆಕ್ಟಿವ್ ಆಗಿದೆ. ಉಗ್ರರ ವಿರುದ್ಧವಾಗಿ ಸೇನೆಯ ಜೊತೆಗೆ SIA team ಕೂಡ ಇದೆ.